ಲೇ, ನಿನಗ ಈ ಮದಿ ನೋಡಿ ಏನ್ ನೆನಪು ಹೊಂಟದೆ?
ನನಗ ನಮ್ಮ ಮದಿ ನೆನ್ಪಂಟದ್ರಿ.
ಹೌದು.
ನಿಮಗ?
ನನಗ ಆ ಮಾರಿಗುಡಿಯಾಗ ಕುರಿ ಹೂವಿನಾರಾಗ ಬಲಿ ಕೊಡ್ತಾರಲ್ಲ, ಅದೇ ನೆನಪು ಹೊಂಟದ ನನಗೆ.
ಹೌದು. ಹಾ.
ಲೇ, ಈಗೇನು ಹೊಸ ವರ್ಷ ಹೊಂಟದಲ್ಲ, ಇದನ್ನು ಒಂದು ವರ್ಷಕ್ಕಿಂತ ಜಾಸ್ತಿ ಇರಲ್ಲ ನೋಡೆ.
ಏನ್ ಎಲ್ಲ ವರ್ಷನ ಎರಡೆರಡು ವರ್ಷ ಬಂದವೇನು? ಏನೇನ ಕೇಳ್ಕೊತ ಇರ್ತದ.
ಏ ಅಣ್ಣ, ಚಾ ತಗೋರು.
ಏ ಅಣ್ಣ, ಇದೆಲ್ಲ ಯಾಕೆ ತಂದೆವು? ನಾವು ಗುಟ್ಕಾ ತಿನ್ನೋ ಟೈಮ್ನಾಗ ನಮ್ಮ ಹೊಟ್ಟಿನ ವಿಚಾರ ಮಾಡ್ತದಂತ. ಏನಂತಂದ್ರ, ನಮ್ಮ ಮಾಲಕಂತ ಏನು ತಿನ್ಲಕತ್ತಾನ, ಒಟ್ಟ ತ್ಯಾಗೆ ಬರ್ಲಾಗದಲ್ಲ ಅಂತ ಹೇಳಿ.
ಬರೀ ಇಂಥದೆಯಾ?
ಲೇ, ನಾವೀಗ ಹೈದರಾಬಾದ್ನಾಗ ಇದ್ದೀವಲ್ಲ?
ಹೌದು.
ಇದಕ್ಕೆ ರಿಲೇಟೆಡ್ ಒಂದು ಪ್ರಶ್ನೆ ಕೇಳಿ ನಿನಗೆ.
ಕೇಳ್ರಿ.
10 ವರ್ಷದಿಂದ ಈ ಹೈದರಾಬಾದ್ಕ ಯಾವ ಹೆಸರಲ್ಲೇ ಕರಿತೀರಿ?
ಏನಂತೀರ್ರಿ?
ಹೈದರಾಬಾದೇ ಅಂತೀರಿ.
ಅಣ್ಣ.
ಹಾ.
ಈ ಪೇಪರ್ನ ಏನು ಬರ್ತಾವ ಓದಿ ಹೇಳ್ದಲ್ಲ, ನಾನು ಹಿಂಗೆ 100 ರೂಪಾಯಿ ಕೊಡ್ತೀನಿ.
100 ರೂಪಾಯಿ ಕೊಡ್ತಿ? ತಾಯಿ ಕಡೆ ನಾ ಬಾಜು ಮನಿ ಅಂಟಿ ಲೈನ್ ಹೊಡಿತೀನಿ, ಅದನ್ನ ಹೆಂಡತಿ ಗೊತ್ತಿಲ್ಲ. ತಾ 100 ರೂಪಾಯಿ ಮಗನೇ ಈಗ.
ಒಂದು ನಿಮಿಷದ ಕೇಳೋಣ.
ನಾ ಬಾಜು ಮನಿ ಅಂಟಿ ಲೈನ್ ಹೊಡಿತೀನಿ, ಅದನ್ನ ಹೆಂಡತಿ ಗೊತ್ತಿಲ್ಲ.
ಈಗ ನೀ ನನಗೆ 500 ರೂಪಾಯಿ ಕೊಡು, ಇಲ್ಲಾಂದ್ರೆ ಇದು ರೆಕಾರ್ಡಿಂಗ್ ಹೆಂಡತಿಗೆ ಫಾರ್ವರ್ಡ್ ಮಾಡ್ತೀನಿ ನಾ.
Happy Dasara, happy Dasara, happy Dasara ಅಂಥೇಳಿ ಎಷ್ಟು ಮೆಸೇಜ್ ಹೊಂಟಾವ ನನಗೆ. ಆ ಮೆಸೇಜ್ ನೋಡಿ ಒಂದು ಸೆಕೆಂಡ್ ನನಗೆ ಕನ್ಫ್ಯೂಸ್ ಆಗಿದ್ದು ಗೊತ್ತದ.
ಏನಂತ ಕನ್ಫ್ಯೂಸ್ ಆಗಿತ್ರಿ?
ಎಲ್ಲಿ ರಾವಣಗೆ ನಾನೇ ಸಾಯಿಸಿನೇನು ಅಂಥೇಳಿ.